ನಮಸ್ಕಾರ. ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಆರು ಮೂರೆರಡೊಂದು ಸಾವಿರ ಮೂರೆರಡು ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗಧಮ ಜನರಿಗ ಪಾರ ದುಃಖಗಳೀವ ಗುರು ಪವಮಾನ ಸಲಹೆಮ್ಮ ಗುರು ಪವಮಾನ ಸಲಹೆಮ್ಮ. ಉಂಗುರವನೆ ಕೊಟ್ಟ ನಿಂತಾನೆ ಹನುಮಂತ ರಾಮ ರಾಮ. ಅಂಗನೆ ಸೀತೆಯ ಚರಣಕ್ಕೆ ಎರಗಿದ ರಾಮ ರಾಮ. ಗಂಡು ಗಲಿ ಹನುಮಂತ ನೀ ಬಾರಯ್ಯ ರಾಮ ರಾಮ. ಕಂಡಿಯ ಆ ರಾಮ ಲಕ್ಷ್ಮಣರಿಬ್ಬರ ರಾಮ ರಾಮ. ಕ್ಷೇಮವೇ ಆ ರಾಮ ಲಕ್ಷ್ಮಣರಿಬ್ಬರು ರಾಮ ರಾಮ. ನೆನೆಯರೋ ನೆನೆಸುವರೋ ಎನಗೊಮ್ಮೆ ಹೇಳಯ್ಯ ರಾಮ ರಾಮ. ನಿಮ್ಮ ಧ್ಯಾನವೇ ಧ್ಯಾನ ನಿಮ್ಮ ಚಿಂತೆಯೇ ಚಿಂತೆ ರಾಮ ರಾಮ. ನಿಮ್ಮನೆ ಹಂಬಲಿಸಿ ಬಡವಾದ ರಘುಪತಿ ರಾಮ ರಾಮ. ಪಟ್ಟಗಟ್ಟಲ್ಯಾಕೆ ಮಾವ ದಶರಥ ರಾಮ ರಾಮ. ಮತ್ಸರದಲ್ಲಿ ಕೈಕೇಯಿ ಪತಿಗೆ ಹೇಳಲ್ಯಾಕೆ ರಾಮ ರಾಮ. ಅಟ್ಟ ಅರಣ್ಯದೊಳತ್ತ ಅಡ್ಡಾಡಲ್ಯಾಕೆ ರಾಮ ರಾಮ. ಮೃಗದ ಬೆನ್ನತ್ತಿ ರಾಮಯ್ಯ ಪೋಗಲ್ಯಾಕೆ ರಾಮ ರಾಮ. ಅನುಜ ಲಕ್ಷ್ಮಣ ತಾನು ತಿರುಗಿ ಪೋಗಲ್ಯಾಕೆ ರಾಮ ರಾಮ. ಕಂದ ಲಕ್ಷ್ಮಣಗೆ ನಾ ಕುಂದು ನುಡಿಯಲ್ಯಾಕೆ ರಾಮ ರಾಮ. ಮಂದಿರದೊಳಗೆ ನಾವೊಬ್ಬಳೇ ಇರಲ್ಯಾಕೆ ರಾಮ ರಾಮ. ಯತಿವೇಷದಲ್ಲಿ ರಾವಣ ತಾನು ಬರಲ್ಯಾಕೆ ರಾಮ ರಾಮ. ಕಪಟದಿಂದಲೇ ಭಿಕ್ಷವ ನೀಡು ಎನ್ನಲ್ಯಾಕೆ ರಾಮ ರಾಮ. ಲಕ್ಷ್ಮಣ ಬರೆದ ಗೆರೆಯ ದಾಟಲ್ಯಾಕೆ ರಾಮ ರಾಮ. ಎನ್ನ ರಾಮನ್ನಗಲಿಸಿ ರಾವಣ ತಂದಾನು ರಾಮ ರಾಮ. ಎಲ್ಲಿ ವಿಧಿ ನನ್ನ ಇಲ್ಲಿಗೆ ಎಳೆತಂತು ರಾಮ ರಾಮ. ನಾನು ಯಾರಿಗೆ ಅರೆ ಊಟ ಹಾಕಿದ್ದೆನೋ ರಾಮ ರಾಮ. ಶೋಕ ಪಡುತ್ತಲಿ ಯಾವ ನೇಮ ಮಾಡಿದ್ದೇನೋ ರಾಮ ರಾಮ.
ಯಾರು ಕಟ್ಟಿಸಿದ್ದ ಕೆರೆ ಬಾವಿ ಒಡೆಸಿದ್ದೆನೋ ರಾಮ ರಾಮ. ದಾರಿಗೆ ಕಲ್ಲು ಮುಳ್ಳು ಚಾಚಿದ್ದೆನೋ ರಾಮ ರಾಮ. ಯಾವ ದಂಪತಿಗಳಿಗೆ ಕಂಟಕ ನಿತ್ತೇನೋ ರಾಮ ರಾಮ. ಒಂದು ಬತ್ತಿಯ ಹಚ್ಚಿದ ಕಾರಣದಿಂದ ರಾಮ ರಾಮ. ಯಾವ ದಂಪತಿಗೆ ಜಗಳ ತಂದಿದ್ದೆ ರಾಮ ರಾಮ. ಆ ಪುರುಷ ಎನಗ ಎರವಾಗಿ ಹೋದನು ರಾಮ ರಾಮ. ಅಳಲದಿರೆ ತಾಯೇ ರಘುರಾಮರಿದ್ದಾರೆ ರಾಮ ರಾಮ. ಕಡಲ ದಾಟಿ ಬಂದು ಖಳನ ಕೊಲ್ಲುತ್ತಾರೆ ರಾಮ ರಾಮ. ನಾಳಿನ ಉದಯಕ್ಕೆ ಕರೆದು ತರುವೇನು ರಾಮ ರಾಮ. ನುಡಿಗೆ ತಪ್ಪಿದರೆ ನಾ ಅಂಜನೆ ಸುತನಲ್ಲ ರಾಮ ರಾಮ. ರಾಮನ್ನಾರಿ ಜಾನಕಿ ಲಕ್ಷ್ಮಣ ಒಡಗೂಡಿದರು ರಾಮ ರಾಮ. ಕಡಬದಲೆ ನಿಂತ ಭೀಮೇಶ ಕೃಷ್ಣನೆ ಸಲಹೋ ರಾಮ ರಾಮ. ರಾಮನ್ನಾರಿ ಜಾನಕಿ ಲಕ್ಷ್ಮಣ ಒಡಗೂಡಿದರು ರಾಮ ರಾಮ. ಕಡಬದಲೆ ನಿಂತ ಭೀಮೇಶ ಕೃಷ್ಣನೆ ಸಲಹೋ ರಾಮ ರಾಮ. ಕಡಬದಲೆ ನಿಂತ ಭೀಮೇಶ ಕೃಷ್ಣನೆ ಸಲಹೋ ರಾಮ ರಾಮ. ಭೀಮೇಶ ಕೃಷ್ಣನೆ ಸಲಹೋ ರಾಮ ರಾಮ.